ಈಗ ನೀವು ನೋಡ್ತಾ ಇರುವಂಥದ್ದು ನಮ್ಮ ರೇಷ್ಮೆಯ ನಾಡು ರಾಮನಗರ. ಇದು ನನ್ನ ಹೆಂಡ ಹೆಂಡತಿಯ ತವರೂರು. ಅಲ್ಲಿಗೆ ಯಾವುದೋ ಒಂದು ಕೆಲಸದ ಮೇಲೆ ಬಂದು ಹಂಗೆ ಲಕ್ಷ್ಮೀ ಪೂಜೆಗೆ ಅರಿಶಿನ, ಕುಂಕುಮ ಮತ್ತು ಗಂಧಕಡ್ಡಿ, ಕರ್ಪೂರ, ಧೂಪ ಎಲ್ಲ ಸಾಮಾನುಗಳನ್ನು ತಗೋತಾ ಇರೋದು ನೋಡ್ತಾ ಇರ್ಬೋದು. ಹಬ್ಬದ ದಿನ ಆಗಿರೋದ್ರಿಂದ ರಾಮನಗರ ಸ್ವಲ್ಪ ಯಾವ ಥರ ಬ್ಯುಸಿ ಜನಗಳು ತಗೋತಾ ಇದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಜಾಗಗಳು ಇದು ಕಮ್ಮಿ, ಇನ್ನು ಸಾಯಂಕಾಲ ಆದಮೇಲೆ ಇನ್ನೂ ತುಂಬ ತುಂಬ್ಕೊಬಿಡ್ತಾರೆ ಜನ, ಅಷ್ಟು ರಶ್ ಆಗ್ಬಿಡ್ತದೆ. ಈ ಜಾಗ ಅಂತೂ, ಈ ಅಂಗಡಿ ಅಂತೂ ಸಿಕ್ಕಾಪಟ್ಟೆ ಅದು ಲಕ್ಷ್ಮೀ ಕೂರಿಸೋ ಐಟಮ್ಗಳು, ಆ ಥರವಂಥ ವಸ್ತುಗಳು ಸಿಗೋದು ತುಂಬ ಜಾಸ್ತಿ ಈ ಜಾಗದಲ್ಲಿ. ಇದೇ ನಂಬರ್ ಒನ್ ಜಾಗ, ಎಲ್ಲ ಜಾ ಎಲ್ಲ ಐಟಮ್ಗಳು ಸಿಗೋದು. ತಾವ್ರೆ ಹೂವು ಕಿತ್ಕಕ್ಕೆ ಆಯ್ತಾನೆ ಇಲ್ಲ, ಕೊನೆಗೂ ಇಲ್ಲ ಹಾಳಾದೆ. ಎಷ್ಟು ಸಾಹಸ ಮಾಡ್ತಿದ್ಯಪ್ಪ ಅದ.
ಏನು ತಮಾಷೆ ನೋಡ.
ಅಲ್ಲಿ ನೋಡು, ಅವನು ಎಲ್ಲ ಬಿದ್ದದಾಗೆ ಒಳಕ್ಕೆ ಎಲ್ಲ ಬಿದ್ದು ಕೇಳ್ತವ್ರೆ ಪಾಪ. ನೀನು ಇವತ್ತು ಎಷ್ಟೇ ಸಾಹಸ ಮಾಡಿದ್ರು ಅವ ಹತ್ರಕ್ಕೆ ಬರ್ಸೋಕೆ ಆಗಲ್ ತಕಲ್ಲ ಪ್ರದೀಪ.
ಕಿತ್ತರೆ ಕೊಡೋದಿಲ್ಲ, ಎತ್ಕೊಳ್ತೀನಿ.
ಕಿತ್ಬಿಟ್ಯಾ ಕಿತ್ಬಿಟ್ಯಾ ಕಿತ್ಬಿಡಪ್ಪ ಆಯಿತು. ಅದು ಹೆಂಗೆ ಕಿತ್ಬಿಟ್ಟಿಯಾ ನಾನು ನೋಡ್ಬಿಡ್ತೀನಿ ನಿನ್ನ. ಆಗಲ್ತು ಬಿಡಲ್ಲ. ಅದೇನಿದೆ ಏನು ನುಲಿತಾ ಇದೆಯಾ ಹಗ್ಗ ನುಲ್ದಂಗೆ? ಹೊಡೆದು ಹೊಡೆದು ಅರ್ಧ ಹಾಳು ಮಾಡ್ಬಿಟ್ಟಿಯವ. ಇರು ಅಧ್ವಾನದವು ಮೂರು. ಅವು ಬರ್ತಾ ಇಲ್ಲ, ನೀನು ಬಿಡ್ತಾ ಇಲ್ಲ. ಹಾಂ,
ಇವು ಯಾವ್ದಾರ ಹಿಡ್ಕೊಳ್ಳಿ.
ಏನು ಹಿಡ್ಕೊ ಹೇಳ್ದೀಯ? ಏನು ಹಿಡ್ಕೊ ಹೇಳಿದ್ರು ಬರ್ತಾ ಇಲ್ಲ ಅದು, ಬರೀ ಎಲೆ ಬರ್ತದ ಅಷ್ಟೆ.
ನಾವು ಅಲ್ಲಿದ್ದಾವ ಇಲ್ಲಿ ಗಂಟ ಕರ್ಸಿದ್ದೀನಿ, ಇಲ್ಲಿ ಗಂಟ.
ಎಲ್ಲಿ ಗಂಟು ಕರ್ಸಿದ್ಯಾ? ತಾವ್ರ ನನ್ನ ಹಿಡ್ಕ ಎಳ್ದು ಎಳ್ದು ಬಿಟ್ಟು ಈ ಕೈಯಲ್ಲಿ ಯಾವ ಥರ ಹಿಡಿತಾ ಇದೆಯಾ ಲೆಕ್ಕ ಹಾಕಲ್ಲಿ. ಹೋದ್ರೆ ನಾನು ಜೊತೆಲಿ ಹೊಂಟಮ್ಮ ಅಂತ, ನನ್ನ ಜೊತೆಲಿ ಎಳ್ಕೊ ಹೊಂಟಮ್ಮ ಅಂತ.
ಏನು ತಮಾಷೆ ಮಾತೆ?
ಹಾಂ, ತಾವ್ರೆ ಹೋಗಿ ಕೇಳ್ತೀನಿ ಅಂದ್ಬಿಟ್ಟು ನಮ್ಮನ್ನ ಒಳಕ್ಕೆ ಹೊಂಟೋಗ್ಸ್ಬಿಡಮ ಅಂತ.
ಹಾಂ
ಅಲ್ಲಿ ಬತ್ತಾ ಎಲ್ಲ ಮಾಡ್ತಾ ಇಲ್ಲ ಅವು.
ಅಲ್ಲ ಕಣ, ಇವ್ಯಾವ
ಲಕ್ಷ್ಮೀ ಕೂರ್ಸೋಕ್ಕೆ ಏನೇನು ಕಷ್ಟ ಎಲ್ಲ ಪಡ್ಬೇಕಪ್ಪ.
ಲಕ್ಷ್ಮಿ ಕೂಸ್ತಾರಂತೆ. ಲಕ್ಷ್ಮಿ ಅಮೇರಿಕದಲ್ಲಿ ಲಕ್ಷ್ಮಿ ಯಾರು ಅಂತ ಗೊತ್ತಿಲ್ಲ.
ಲಕ್ಷ್ಮೀಲಿ ಜೋಬಲ್ಲಿ ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ, ಲಕ್ಷ್ಮೀ ಕೂರ್ಸೋಕ್ಕೆ ಈ ಥರ ಎಲ್ಲ ಬಂದು ಕಷ್ಟಪಟ್ಟು ಓ ಎಳಿಬೇಡಪ್ಪ ನನ್ನ ಬಿಳ್ಸ್ಕಿಳ್ಸ್ಬಿಟ್ಟು ಆಮೇಲೆ ಮಗ.
ಅಮೇರಿಕದಲ್ಲಿ
ಹಾಂ ನೋಡು ಬರ್ತಾ ಇದೆ, ಹೊಡಿಬೇಡಕಲ್ಲ ಅವಕ್ಕೆ. ಲೋ ಎಳಿತಾ ಇದೆಯಾ?
ಸುಮ್ಮನಿರೋಣ, ಹೊಡಿತಾರದಕ್ಕೆ ಬರ್ತಾರೆ.
ಇಲ್ಲ ಬಿಡು, ಹೋಯ್ತು ಬಿಡು ಅಷ್ಟೆ.
ನಾವು ಮೊದಲೇ ಮಂಡ್ಯದವರು, ಮೊದಲೇ ಮಂಡ್ಯದವರು, ಬಾಡೇನೋ ಬಾಡೆ.
ಈ ಸಾಹಸ ಎಲ್ಲ ಮಾಡ್ತಿದ್ಯಾ? ಹಾಂ ಹೋಯ್ತು ಬಿಡು, ಅದು ಏನು ಬರಲ್ಲ, ಅದು ಪ್ರಯೋಜನ ಇಲ್ಲ ನೀನು ಮಾಡ್ತಿರೋದು.
ಪ್ರಯೋಜನನೇ ಇಲ್ಲ ತಮ್ಮಯ್ಯ.
ಪ್ರಯೋಜನ ಇಲ್ಲಿ ಗಂಟ ಬಂದದ ನೋಡಿಲ್ಲಿ, ಬೊಕ್ಕಂದ್ರೆ ಕಿತ್ಕಂದ್ರೆ ಎಟ್ಕಿಸ ಬಿಡ್ತದೆ.
ಉಂಕಲ ಉಂಕಲ ಬತ್ತುಕಲ ಬತ್ತು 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 ಬತ್ತುಕಲ ಬತ್ತುಕಲ ಹತ್ರಕ್ಕೆ ಬತ್ತು.
ಹಾ ಉಕ್ಕಲ ಉಕ್ಕಲ, ನೀನು ಬಿಗ್ಯಾಗಿ ಹಿಡ್ಕಪ್ಪ.
ನೀನು ಹೆಂಗೆ ಹಿಡ್ದಿ ಕೈ ನೋಡು, ಒಳಾಕಿದು. ಇವು ಎಂಥ ಜಾಗದಲ್ಲಿ ಗೊತ್ತೇ ಬೆಳೆದು, ಆಳ ಇರೋ ಜಾಗದಲ್ಲಿ. ಅಲ್ಲಿ ಬಿದ್ದರೆ ಹಂಗೆ ಸೀದಾ ಒಳಗೆ ಹೋಯ್ತೀಯ ಮಗಲೋ.
ನಾವು ಇದು
ಬತ್ತೆ ಬತ್ತು ಕಲ ಬತ್ತು ಕಲ, ಮೆಲ್ಗೆ ಕಲ ಮೆಲ್ಗೆ ಲೋ ಬುಟ್ಟೆ ಕಲ ಅದಲೋ,
ನಾವು ಇಲ್ಲಿ ಗಂಟ
ಅದು ಅಲ್ಲೇ ಅಳ್ಳೋಯ್ತಾ ಇದೆ ಲೋ. ನಿಂದ ಅಮ್ಮ ಅಂತೀನಿ ಕಣಪ್ಪ, ಏನಪ್ಪ ಈ ಥರ ಮಾಡ್ತಿದ್ಯಲ್ಲ ನೀನು ಮಗ.
ವಿಡಿಯೋ ಮಾಡ್ತಾ ಇರತ್ಕರ ಇದು ಕೇಳ್ಬೇಕು.
ಹ್ಞೂ ಬತ್ತು ಕಲ ಬತ್ತು ಕಲ ಲೋ, ನಿಜ ಬರ್ಸ್ತೆ ನೀನು. ಲೋ ಲೋ ಬರ್ಸ್ತೆ, ಆದರೆ ಎಲ್ಲ ಹೋಗ್ಸಿದ್ಯಲ್ಲ ತಮ್ಮಯ್ಯ. ಹಾಂ ಹಿಡೀಲ ಹಿಡಿಯಲ್ಲ, ತೆಗೀರಲ್ಲ, ಏ ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕರಲ್ಲ. ಏ ಹಿಡೀರ, ಹಿಂಗಾರ ನಮ್ಮ ಕೆರೆ ಕಡೆಗೆ ಬರಲೇಬೇಡಿ ನೀವು. ಹೋಯ್ತು ಬಿಡು.
ಆಣೋ ಆಯ್ತು.
ಹಾಂ ಮುರಿದಾಕ್ಬಿಟ್ಟ ಇಲ್ಲ. ಎಂಥ ಕೆಲಸ ಆಯ್ತಲ್ಲ, ಎಂಥ ಕೆಲಸ ಆಯಿತು. ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ. ಲೋ ಹೊಂಟೋದಿ ಲೋ ತಮ್ಮ, ಬಿಡು ಅದು ಬೇಡ, ಅಲ್ಲಿ ಹೊಂಟೋಗುವ ನಡಿಲ್ಲ.
ಎಲ್ಲಿ
ಏನು ಆಲೆ ಚಂದ್ರ ಹಂಗೆ ಬಂದದೆ ಲೋ, ಕತ್ಲೆ ಆಯ್ತದೆ ಕಲ ನೋಡಲ್ಲಿ.
ಚಂದ್ರ ಹೆಂಗಾರ ಬರ್ಲಿ,
ಚಂದಿರ ಬಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ಕೆಂದಿತು, ಈ ನನ್ನ ಕೈ ಇದು ಕೇಳಿತು.
ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿ ನೋಡೆಂದಿತು.
ಹೊಡಿಬೇಡ, ಹಿಂಗ್ ಮಾಡಬೇಡ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಲಕ್ಷ್ಮಿ ಕೂರ್ಸೋಕ್ಕೆ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಡಿಸೈನು ವೀಳ್ಯದೆಲೆಯಲ್ಲಿ ಡಿಸೈನ್ ಮಾಡಬೇಕಂತೆ. ಅದಕ್ಕೆ ನಾನು ಹೆಂಡ್ತಿ ಅಳತೆ ನೋಡ್ಕೊತಾವಳೆ, ಯಾವ್ಯಾವ ಥರ ಕುಂಡ್ರಿಸ್ಬೇಕು ಏನು ಎತ್ತ, ಪೇಪರ್ಗೆ ಡಿಸೈನ್ ಮಾಡ್ಕೋಬೇಕು. ಅದನ್ನು ಟೇಪ್ ಹಾಕಿ ಅಂಟಿಸಿ ಆಮೇಲೆ ವೀಳ್ಯದೆಲೆ ತಗೊಂಡು ಸ್ಟಾಪ್ಲರ್ ತಗೊಂಡು ಪಿನ್ ಮಾಡಬೇಕಂತೆ. ಇದು ಭಾಳ ದೊಡ್ಡ ಸಾಹಸ, ಯಾಕೆ ಅಂದರೆ ಥರ್ಮಕೋಲ್ಗಾದರೆ ಅಂಟಿಸ್ಬಿಟ್ಟು ಹೆಂಗೋ ಮಾಡ್ಬಿಡ್ಬೋದು, ಆದರೆ ಈ ಪೇಪರಲ್ಲೇ ಅಂಟಿಸೋದು ಭಾಳ ಕಷ್ಟ. ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಎಲ್ಲ ಕಿತ್ತೋಯ್ತದೆ. ಹುಷಾರಾಗೆ ಡೆಕೋರೇಷನ್ ಮಾಡಬೇಕು. ನೋಡಿ ನಿಮಗೆ ತೋರಿಸ್ತೀನಿ ಪೂರ್ತಿ ಯಾವ ಥರ ಮಾಡ್ತೀವಿ ಏನು ಎತ್ತಂತ ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀನಿ. ಮಾಡ್ತಿದ್ಯೇನೆ?
ಹ್ಮ್.
ಎಲ್ಲಿ ಮಾಡ್ತಿದೀಯಾ?
ಏನೋ ನಿಮ್ಮಷ್ಟು ಬರಲ್ಲ, ಆದ್ರೂ ಹೆಂಗ್ ಮಾಡ್ತಿದ್ಯಾ?
ತಲೆ ತಲೆ ಉಪಯೋಗಿಸ್ಬೇಕು ಅವಕ್ಕೆಲ್ಲ, ಸುಮ್ಮ ಸುಮ್ಮನೆ ಬರಲ್ಲ ಅದು ಒಂದು ಕಲೆ. ಚೆನ್ನಾಗಿ ಗೊತ್ತಾದ ನಂದು.
ಹ್ಮ್.
ಏ ಇವ್ರದ್ದು ಸ್ಟ್ಯಾಪ್ಲರ್ ಅಗಲ, ಈಗ ಅಗಲ ಆಯ್ತಾ? ನಾನು ಅದಕ್ಕೆ ನಿನ್ನೆ ಹೆಂಗೆ ಮಾಡ್ತಿದ್ದೆ, ನಂದು ಹೆಂಗೆ ಐತೆ ನಾನು ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ.
ಹಿಂಗೆ
ಸ್ಟ್ಯಾಪ್ಲರು ಅಗಲ ಮಾಡಲಿಲ್ಲ ನಾನು, ಹಿಂಗಿಂಗೆ ಹಾಕ್ತಾ ಇದ್ದೀನಿ, ಅದು ತೂರ್ತಾ ಇಲ್ಲ ಒಳಗಡೆಗೆ.
ಹ್ಞೂ ಹ್ಞೂ
ಮಮ್ಮ ತೋರ್ಸ.
ಏನು ಚೆನ್ನಾಗಿ ಗೊತ್ತಾದೇನೆ ನೋಡು, ಸೂಪರಾಗಿ ಗೊತ್ತಾದ?
ಹ್ಞೂ
ಹೆಂಗೆ ಗೊತ್ತಾದ
ನೋಡಿ ಫ್ರೆಂಡ್ಸ್.
ಹ್ಞೂ ನೋಡಿ ಫ್ರೆಂಡ್ಸ್ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಏನು ನೋಡಬೇಕು ಫ್ರೆಂಡ್ಸ್ ನಿಮ್ಮದು? ಫ್ರೆಂಡ್ಸ್ ಏನು ನೋಡಬೇಕು ಫ್ರೆಂಡ್ಸ್?
ನಮ್ಮ ಅಮ್ಮ ಹಾಕ್ತಿರೋ ಟೆನ್ ಟೆಕ್ನಿಕ.
ಐಡಿಯಾ ಚೆನ್ನಾಗಿದೆಯಾ ಫ್ರೆಂಡ್ಸ್? ಈ ಥರ ಟೆಕ್ನಿಕ್ ಮಾಡೋಕ್ಕೆ ಇವಳ ಕೈಲಿ ಸಾಧ್ಯ ಐತಿರಲಿಲ್ಲ. ನಾನು ಯಾವ ಥರ ಮಾಡಿದ್ದೀನಿ ಪ್ಲ್ಯಾನು? ಹಾಂ, ಈ ಥರ ಮಡಚಿ ಮಾಡಬೇಕು. ಒಪ್ಕೋ ಇವಾಗಾದರೂ. ಏನೇ ತಲೆ ಇಲ್ಲ ನಿನಗೆ ಅಂತ, ತಲೆ ಇಲ್ಲ ತಾನೇ ನಿನಗೆ?
ಹ್ಞೂ ಆಯಿತು. ಇಲ್ಲ ಇಲ್ಲ
ಎಲ್ಲದ ನಿನ್ನ ತಲೆ?
ಇಲ್ಲದೆ
ಹಾಂ, ಎಲ್ಲದ?
ಇಲ್ಲದೆ.
ಅಲ್ಲಿಲ್ಲ ನಿನ್ನ ತಲೆ. ಡಬಲ್ ಟ್ಯಾಪ್ ಥರ ಬರ್ತಾ ಇದೆ. ವೀಳ್ಯದೆಲೆದೆಲ್ಲ ರೆಡಿ ಮಾಡಿ ಕಂಪ್ಲೀಟಾಗಿ ಆಯಿತು. ಅದನ್ನ ಒಂದು ಕಡೆ ಎತ್ತು ಮಡಗಿದ್ದೀವಿ. ಇವಾಗ ಏನಿದ್ರು ಈಗ ಚಪ್ರ ಹಾಕಬೇಕು ಲಕ್ಷ್ಮಿ ಕೂರ್ಸೋಕ್ಕೆ, ಅದಕ್ಕೋಸ್ಕರ ಇಲ್ಲಿ ಮೊಳೆ ಹೊಡಿತಾ ಇರೋದು. ಇವಾಗ ಒಂದು ಪೈಪ್ ಬರ್ತದೆ, ಪೈಪೆಲ್ಲ ಹಾಕಿ ಮುಂದೆಗಡೆ ಸೇಮ್ ಒಂಥರ ಚಪ್ರ ಹೆಂಗೆ ಮಾಡ್ತೀವಿ ಆ ಥರ ಮಾಡಿ ಎಲ್ಲ ರೆಡಿ ಮಾಡಬೇಕು. ಇದೆಲ್ಲ ನನ್ನ ಹೆಂಡತಿ ಪ್ಲ್ಯಾನು, ಅದಕ್ಕೆ ನಾನು ಸಪೋರ್ಟ್ ಮಾಡ್ತಿರೋದು. ನಂದೇನು ಪ್ಲ್ಯಾನಿಂಗ್ ಇಲ್ಲ, ಎಲ್ಲ ಅವಳದೆ.
ಬ್ಲ್ಯಾಕ್ ದಾರನೇ ಡಬಲ್ ಕಟ್ ಮಾಡು.
ಅದಕ್ಕೆ ನಾನು ಏನೇನು ಬೇಕೋ ಅದನ್ನು ಸಪೋರ್ಟ್ ಮಾಡಿಕೊಡ್ತಾಯಿದ್ದೀನಿ.
ಹ್ಞೂ ಸಾಕು, ಇನ್ನು ಈ ಕಡೆ ಕೇಳ್ಕೋದು.
ಇದು ಈ ಕಡೆ
ಹ್ಞೂ ಹ್ಞೂ ಇದೇ ಬ್ಲ್ಯಾಕ್ ದಾರದಲ್ಲಿ ಡಬಲ್ ಮಾಡ್ಕೋ, ಅದಿರಲಿ ಬೇಕು.
ಏನಕ್ಕೆ? ಹಾಂ,
ಆಯ್ತು, ಹಾಕು ಹಾಕು.
ಹೆಚ್ಚು ಕಮ್ಮಿ ರಾತ್ರಿ ಒಂದು ಹನ್ನೆರಡು ಗಂಟೆ ಆಗಿರ್ಬೋದು ಅನ್ನಿಸ್ತದೆ. ಅಷ್ಟರಲ್ಲಿ ಇಷ್ಟು ರೆಡಿ ಮಾಡಿ ಒಂದು ಅರ್ಧ ಕೆಲಸ ಮುಗ್ದೈತೆ ಅಂತ ಹೇಳ್ಬೋದು. ಇವಾಗ ಅರ್ಧ ಕೆಲಸ ಕಂಪ್ಲೀಟ್ ಆಗೈತೆ. ನೋಡ್ತಾ ಇರ್ಬೋದು ವೀಳ್ಯದೆಲೆಯಲ್ಲಿ ಯಾವ ಥರ ರೆಡಿ ಮಾಡಿದ್ದು, ಅದನ್ನ ಹೆಂಗೆ ಅಂಟಿಸಿದ್ದೀವಿ ಅಂತ. ಇಷ್ಟ ಆಗೈತೆ. ಇದಕ್ಕೆ ಇನ್ನೂ ಅರ್ಧ ಕೆಲಸ ಹಿಡೀತದೆ. ಆ ಗಿಣಿ ಗಿಣಿ ಮತ್ತು ಆ ಹೂವುಗಳು ಮತ್ತು ಮೇಲ್ಗಡೆ ಬಟ್ಟೆ ಅದನ್ನೆಲ್ಲ ಹಾಕಬೇಕು. ಅದಕ್ಕೋಸ್ಕರ ರೆಡಿ ಮಾಡ್ತಾ ಇರೋದು ಇವಾಗ. ಟೈಮ್ ಆಯ್ತಾ ಇದೆ. ನನ್ನ ಹೆಂಡ್ತಿ ಅಂತೂ ಇವತ್ತು ರಾತ್ರಿ ಬೆಳಗಾನ ನಿದ್ದೆ ಮಾಡೋದಿಲ್ಲ, ಬೆಳಗ್ಗೆ ಗಂಟನೂ. ಅದು ಎಷ್ಟೇ ಇದಾದ್ರೂ ಕಂಪ್ಲೀಟ್ ಆಗೋವರೆಗೂ ಬಿಡೋದಿಲ್ಲ. ಅದನ್ನ ಕೆಲಸ ಹಿಡಿದ ಮೇಲೆ ಮಾಡೇ ಮಾಡಿಬಿಡ್ತಾಳೆ.
ನೋಡಿ, ಇವಾಗ ರಾತ್ರಿ ಅದು ಕುಂಡ್ರಿಸಿರೋದು ಸುಮ್ಮನೆ ಅದು ಇದಕ್ಕೆ ಅಂತ ಕುಂಡಿಸ್ಬೇಕಂತೆ. ಅದು ಅದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಹೆಂಗೆ ಅಂತ. ಅದು ಕುಣಿಸ್ಬೇಕಂತ ಕುಣ್ಸವಳೆ. ಟೈಮ್ ಎಷ್ಟೇ?
ಹನ್ನೆರಡು ಗಂಟೆನಾ?
ಹನ್ನೆರಡು ಗಂಟೆ ಅಲ್ಲ, ಹನ್ನೆರಡುವರೆ ಆಯ್ತದೆ.
ಹನ್ನೆರಡುವರೆ.
ಹಾಂ,
ನಾನು ಮಲಗಲ್ಲ ಇವತ್ತು.
ಮಲಗೋದಿಲ್ಲ ಯಾಕೆ?
ಹ್ಞೂ. ನಾನು ಸ್ನಾನ ಮಾಡಿ ಎಲ್ಲ ಒರೆಸಿ ತೊಳೆದು ಇದು ಮಾಡಬೇಕು.
ಹಾಂ, ನಾವು ನಾನು ಮಲಿಕೋಬೇಕಾ?
ನೀನು ಮಲ್ಕೋ ಹೋಗು. ಹ್ಞೂ.
ಹನ್ನೆರಡುವರೆಯಲ್ಲಿ ಲಕ್ಷ್ಮಿ ಕೂರಿಸೋ ಕಾರ್ಯಕ್ರಮ ನಡೀತಾ ಇದೆ.
ಲಕ್ಷ್ಮಿ ಕೂರಿಸಿಲ್ಲ ಇನ್ನ.
ಲಕ್ಷ್ಮಿ ಕುಣಿಸಿಲ್ಲ. ಹಾಂ, ಏನಿದೆ ಈಗ ರೆಡಿ ಮಾಡ್ತಿರೋದು? ಗಿಳಿ ಕುಟುಕ್ತದೆ ನನ್ನ ಕಚ್ಬಿಟ್ರೆ ಅದ ಮೇಲೆ. ಅದನ್ನ ಎಲ್ಲಿಗೆ ನೇತಾಕ್ಬೇಕು?
ಅಲ್ಲಿ ಮಾಮೂಲಿ ಅಡುಗೆನೇ.
ಹಾಂ,
ಅಡುಗೆ ಹಾಕಬೇಕು.
ನೋಡಿ, ಹನ್ನೆರಡುವರೆ ಆಯ್ತಾದ್ರೂ ಎಲ್ಲ ಈ ಥರ ರೆಡಿ ಮಾಡ್ಕೊಂಡು ಏನು ಖುಷಿ ಇದ್ರಲ್ಲೆಲ್ಲ ಈ ಹಬ್ಬ ಮಾಡೋದ್ರಲ್ಲಿ?
ಹ್ಞೂ. ಹೆಣ್ಮಕ್ಳಿಗೆ ಅದೇ ಖುಷಿ.
ಹಾಂ,
ಹೆಣ್ಮಕ್ಳಿಗೆ ಅದೇ ಖುಷಿ, ಮನೇಲಿ ಹಬ್ಬ ಮಾಡೋದೆ.
ಯಾವುದು ಲಕ್ಷ್ಮಿ ಕೂರಿಸೋದು?
ಹ್ಞೂ.
ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ ಅಂದರೂ ಲಕ್ಷ್ಮಿ ಕೂರಿಸೋದು.
ಅದೇ ಇರೋದು ಗೊತ್ತಾ?
ಏನು ನೋಡಿ ಯಾವ ಥರ ತಯಾರಿ ಮಾಡ್ಕೊಂಡವಳೆ, ಎಲ್ಲ ರೆಡಿ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಐತೆ ಅಂತ.
ದುಡ್ಡಿರೋರು ದುಡ್ಡು ಮಡಿಕೊಂಡು ಬೀರು ತುಂಬ ಕೇಳಿಲ್ಲ, ನಾನು ಹೇಳೋದು ಕೇಳು.
ಹಾಂ, ಹ್ಞೂ, ಏನ?
ದುಡ್ಡಿರೋರು ಬೀರು ತುಂಬ ಮಡಿಕೋತಾರೆ ದುಡ್ಡನ್ನ, ಆದರೆ ಸಾಯ್ಬೇಕಾದ್ರೆ ಎತ್ಕೋಗಲ್ಲ.
ಹ್ಞೂ, ಹಾಂ
ದುಡ್ಡು ಇರಲಿ ಇರದೇ ಹೋಗಲಿ, ಇದನ್ನೆಲ್ಲ ಸಣ್ಣ ಪುಟ್ಟ ಮಾಡ್ಕೊಂಡು ಇದ್ರಲ್ಲಿ ಖುಷಿ ಇರುತ್ತಲ್ಲ, ಖುಷಿ ಸಾಕು.
ಹಾಂ,
ಆ ಖುಷಿ ಮುಂದೆ ದುಡ್ಡೇನು ಬೇಡ.
ಹೌದಾ?
ಹ್ಞೂ.
ದುಡ್ಡು ಏನಕ್ಕೂ ಬೇಡವಾ?
ಹ್ಞೂ.
ಈ ಖುಷಿನೇ ಸಾಕಾ?
ಹ್ಞೂ, ಈಗ ಕಟ್ಬೋ ಇವಾಗ. ಇನ್ನೊಂದು ಸ್ವಲ್ಪ ಕೆಳಗಡೆ ಬಿಡು.
ಇರು ಇರು ಇರು, ಇನ್ನೂ ಐತಿಲ್ಲ.
ಹ್ಞೂ, ಇನ್ನು ಮೇಲೆ, ಇನ್ನೊಂಚೂರು ಮೇಲೆ. ಕೆಳಗಡೆನೇ ಬಿಡು, ಇನ್ನೊಂದು ಸ್ವಲ್ಪ ಈ ಕಡೆಗೆ ತಳ್ಳು. ಹ್ಞೂ, ಸಾಕು ಸಾಕು.
ಸಾಕಾ?
ಹ್ಞೂ.
ಗಿಣಿ
ಜೀಪನ್ ಕೆಳಗಡೆ ಬಿಡಬೇಕು ಚಿನ್ನಿ ಇನ್ನು.
ಎಲ್ಲ ಎರಡೆರಡು ಸಲ ಹೇಳ್ತೀಯಲ್ಲ ನೀನು.
ಈಗ ಅದು ಹಾಕ್ಮೇಲೆ ಹತ್ರ ಇದ್ದಾಗೆ ಇದ್ದಾಗ ಕಾಣ್ತಾ ಇಲ್ಲ.
ನೋಡು, ಸಾಕಾ ಗಿಣಿ?
ಹ್ಞೂ, ಗಿಣಿ ಸಾಕು. ಅದು ಈ ಕಡೆ ಗಿ ಈ ಕ
ಅವು ನಿನಗೆ ನೆಟ್ಟಗೆ ನಿಂತ್ಕೊಳ್ಳಲ್ಲ, ತಿರುಗ್ತಾ ಇರ್ತಾವ ಹಂಗೆ.
ನಾನು ಅದಕ್ಕೆ ಹತ್ತು ರೂಪಾಯಿನ ತಗೋ ಅಂತ ಅಂದಿದ್ದು.
ಹತ್ತು ರೂಪಾಯಿ ಗಿಣಿನ?
ಹ್ಞೂ.
ಸಾಕಾ?
ಹ್ಞೂ ಅದೇ.
ನೋಡಿ, ಸಾಕಾ?
ಹ್ಞೂ.
ಅದೇನು ಗಿಣಿ, ಅದೇನು ಹಿಂಗೆ ಕಟ್ಟಿದೆಯಲ್ಲ ಇದಾ? ಲೈಟೆಲ್ಲ ಆಫ್ ಆದಮೇಲೆ ನೋಡೋಕ್ಕೆ ಹಿಂಗೆ ಕಾಣಿಸ್ತಾ ಇದೆ. ಇವಾಗ ಆಗಿರೋದು ಬರೀ ಅರ್ಧ ಕೆಲಸ ಅಷ್ಟೇ. ಇನ್ನೂ ಅರ್ಧ ಕೆಲಸ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಕಂಪ್ಲೀಟ್ ಆಗಿಬಿಟ್ಟಿರ್ತದೆ. ಪೂಜೆ ಗೀಜೆ ಎಲ್ಲ ಮಾಡೋದು. ನೋಡ್ತಾ ಇರ್ಬೋದು ಯಾವ ಥರ ಐತೆ ಎಲ್ಲ ಲುಕ್ಕು ಅಂತ. ನಮಗೆ ಒಂಥರ ಸಖತ್ತಾಗಿ ಅನ್ನಿಸ್ತೈತೆ, ಸೂಪರಾಗಿ ಕಾಣಿಸ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನೋಡಿ, ನೀವು ಒಂದ್ಸಲ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ವಾ ಅಂತ ತಿಳಿಸಿ.